ಓಂ ಶ್ರೀ ಮಾತ್ರೇ ನಮಃ. ನಾವು ಲಲಿತಾ ಸಹಸ್ರನಾಮದ ಅರ್ಥದಲ್ಲಿ 44ನೇ ಶ್ಲೋಕದಿಂದ ಹೇಳ್ಕೊಳ್ಳೋಣ. ನಿರ್ಲೇಪ ಅಂದರೆ ಯಾವುದು ಮುಟ್ಟಿ ಮುಟ್ಟದಂಗೆ ಇರುವಂತಹ, ಹೇಗೆ ತಾವರೆ ಎಲೆ ಮೇಲೆ ನೀರಿನ ಒಂದು ಹನಿ ಬಿದ್ದರೂ ಕೂಡ ಅದು ಹಾಗೆ ನಿಂತುಕೊಂಡಿರುತ್ತೆ. ಆ ಎಲೆಗೂ ನೀರಿಗೆ ಯಾವ ಸಂಬಂಧವೂ ಇರೋದಿಲ್ಲ. ಮೇಲೆ ನೀರಿದ್ ಇರತ್ತೆ, ಆದರೆ ಅದರ ಆಧಾರ ಎಲೆ ಆಗಿರಲ್ಲ, ಆದರೂ ನಿಂತುಕೊಂಡಿರತ್ತೆ. ಅಂತಹ ತಾಯಿ ನಿರ್ಲೇಪ, ಮುಟ್ಟಿ ಮುಟ್ಟದಂಗೆ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರ್ಮಲ ಅಂದರೆ ಮಾಯಾರೂಪ ಅಂತ ಮಲಾದಿಗಳು. ಮಲ ಮಲ ಅಂದರೆ ಏನು? ನಮ್ಮ ಶರೀರಕ್ಕೆ ಯಾವುದು ಬೇಡ ಅದು ಮಲ, ಹೌದಲ್ಲ? ಅಂತಹ ಯಾವ ಕೆಟ್ಟ ಬುದ್ಧಿ ಇಲ್ಲದೆ ಇರುವಂತಹ ನಿರ್ಮಲ ಸ್ವರೂಪ ನಿರ್ಮಲ. ಮಲ ಅಂದರೆ ಕೆಟ್ಟದ್ದು, ನಿರ್ಮಲ ಅಂದರೆ ಇಲ್ಲದೆ ಇರುವವಳು, ಕೆಟ್ಟದ್ದು ಯಾವುದೂ ಇಲ್ಲದೆ ಇರುವವಳು ಅವಳು. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿತ್ಯ ಅಂದರೆ ಯಾವಾಗಲೂ ಇರುವವಳು, ನಿತ್ಯ ಸಂತೋಷಿಣಿ ಅವಳು. ಅಂತಹ ಶ್ರೀದೇವಿಗೆ ನನ್ನ ನಮಸ್ಕಾರಗಳು. ಅಂದರೆ ಅವಳು ಇಲ್ಲದೆ ಇರುವಂತಹ ದಿನ ಯಾವುದೂ ಇಲ್ಲ, ನಿತ್ಯ ಯಾವಾಗಲೂ ಇರ್ತಾಳೆ ಅಂತ ಅರ್ಥ. ನಿರಾಕಾರ ಅಂದರೆ ನಿರಾಕಾರಿಣಿ, ಅವಳಿಗೆ ಆಕಾರ ಇಲ್ಲ. ಅಂತಹ ಹೆಸರಿಂದ ಅವಳು ಖ್ಯಾತಳಾಗಿದ್ದಾಳೆ. ಅಂತಹ ಶ್ರೀದೇವಿಗೆ ನನ್ನ ನಮಸ್ಕಾರಗಳು. ಆಕಾರ ಇಲ್ಲದೆ ಇರುವವಳು ನಿರಾಕಾರಿ. ನಿರಾಕುಳ, ಕುಲ ಕುಲ ಅಕುಲ, ಅಕುಲ ಅಂದ್ರೇನು? ಎಂಥ ಮಾನಸಿಕ ವ್ಯಾಕುಲಗಳು ಇಲ್ಲದೆ ಇರುವಂತಹ ಸಂತೋಷ ಸ್ವರೂಪಿಣಿ ನಿರಾಕುಲ. ಯಾವ ಮಾನಸಿಕ ವ್ಯಾಕುಲತೆ ಇಲ್ಲದೆ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರ್ಗುಣ ಅಂದರೆ ಸತ್ವ, ರಜ, ತಮೋಗುಣ ಇವೆಲ್ಲ ಯಾವುದೂ ಇಲ್ಲದೆ ನಿರ್ಗುಣ ರೂಪಿಣಿ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕೃತಿ ಅಂತ ಅರ್ಥ. ನಿರ್ಗುಣ, ಅವಳ ಗುಣಗಳೇ ಒಳ್ಳೆ ಗುಣಗಳು, ಕೆಟ್ಟ ಗುಣಗಳು ಯಾವುದು ಅವಳಲ್ಲಿ ಇಲ್ಲ. ನಿಷ್ಕಳ, ಅವಳು ಪಯರಹಿತ ಅಂದ್ರೇನು? ಪಯಪರರಹಿತ ಅಂದರೆ ಗುಣ ಅನ್ನುವುದು ಅವಳಲ್ಲಿ ಒಳ್ಳೆ ಗುಣ ಬಿಟ್ಟರೆ, ನಿಷ್ಕಳ ಅಂದರೆ ಒಳ್ಳೆಯ, ಕಳ ಅಂದರೆ ಒಳ್ಳೆಯ ಗುಣ, ನಿಷ್ಕಳ ಅಂದರೆ ಒಳ್ಳೆಯ ಗುಣ ಉಳ್ಳವಳು, ಕೆಟ್ಟ ಗುಣ ಇಲ್ಲದೆ ಇರುವವಳು ಅಂತ ಅರ್ಥ. ಶಾಂತ ಶಾಂತಮೂರ್ತಿ ಅಂದರೆ ಶಾಂತ ಸ್ವರೂಪಿಣಿ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅದಕ್ಕೆ ಹೇಳ್ತಾರೆ ತಾಯಂದರಿಗೆ ಶಾಂತ ಬುದ್ಧಿ ಇರಬೇಕು ಅಂತ. ಆವಾಗಲೇ ಮಕ್ಕಳು ಚೆನ್ನಾಗಿ ಬೆಳೀತಾರೆ. ನಿಷ್ಕಾಮ, ಕಾಮ ಅಂದ್ರೇನು? ಕೋರಿಕೆ. ಎಂಥ ಕಾಮಗಳು ಇಲ್ಲದೇ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿಷ್ಕಾಮ, ಕಾಮ ಇಲ್ಲದೇ ಇರುವವಳು. ನಿರುಪಪ್ಲವ, ಅವಳು ಅಮೃತ ಸ್ವರೂಪಿಣಿ ಅಲ್ವಾ? ಅದಕ್ಕೆ ತನ್ನ ಭಕ್ತರನ್ನು ಕೂಡ ಅಮೃತ ರಸವನ್ನು ಕೊಟ್ಟು ನಾಸರಹಿತರಾಗಿ ಮಾಡ್ತಾಳೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರುಪಪ್ಲವ, ಯಾವುದು ನಾಶರಹಿತಳಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿತ್ಯ ಮುಕ್ತ, ನಿತ್ಯ ಮುಕ್ತ ಅಂದರೆ ಸ್ವಯಂ ತಾನು ನಿತ್ಯ ಮುಕ್ತ ಅಂದರೆ ಯಾವುದಕ್ಕೂ ಅಂಟುಕೊಂಡಿರೋದಿಲ್ಲ, ಅವಳು ಮುಕ್ತಳು. ಭಕ್ತರನ್ನು ಕೂಡ ನಿತ್ಯ ಮುಕ್ತರಾಗಿ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರ್ವಿಕಾರ, ಎಂಥ ವಿಕಾರಗಳು ಅವಳಲ್ಲಿ ಇಲ್ಲ. ನಿರ್ವಿಕಾರ, ವಿಕಾರಗಳು ಇಲ್ಲದೇ ಇರುವವಳು ನಿರ್ವಿಕಾರ ಅಂತ ಮಾತಿಗೆ ನನ್ನ ನಮಸ್ಕಾರಗಳು. ನಿಷ್ಪ್ರಪಂಚ, ಪ್ರಪಂಚಕ್ಕಿಂತ ದೊಡ್ಡದಾಗಿರುವಂತಹ ವಿಶ್ವಾತೀತ ರಾಣಿ ಅವಳು. ಅಂದರೆ ವಿಶ್ವಕ್ಕೆ ಅತೀತಳಾಗಿರುವವಳು ನಿಷ್ಪ್ರಪಂಚ ಅಂತ ಪರಾಶಕ್ತಿಗೆ ನನ್ನ ವಂದನೆಗಳು ಅಂತರ್ಥ. ನಿರಾಶ್ರಯ, ತಾನು ಆಶ್ರಯಾತೀತ ಅವಳು, ಆದರೆ ಎಲ್ಲರಿಗೂ ಆಶ್ರಯವನ್ನು ಕೊಡ್ತಾಳೆ. ಅವಳಿಗೆ ಆಶ್ರಯವಿಲ್ಲ, ನಿರಾ ಆಶ್ರಯ, ಯಾವುದೂ ಆಶ್ರಯ ಇಲ್ಲದೇ ಇರುವವಳು ಅಂತ ಅರ್ಥ. ಆದರೂ ಕೂಡ ಎಲ್ಲರಿಗೂ ಆಶ್ರಯವನ್ನು ಕೊಡುವವಳು ಅಂತ ಅರ್ಥ ಬರುತ್ತೆ. ನಿತ್ಯ ಶುದ್ಧ, ಅವಳು ಶುದ್ಧ ಬ್ರಹ್ಮ ಸ್ವರೂಪಿಣಿ ಅಂದರೆ ಅವಳು ಯಾವಾಗಲೂ ಶುದ್ಧವಾಗಿರುವಂಥವಳು. ಅಂತಹ ತಾಯಿಗೆ ನನ್ನ ನಮಸ್ಕೃತಿಗಳು. ನಿತ್ಯ ಬುದ್ಧ, ಅವಳು ಚಿತ್ ಸ್ವರೂಪ, ಜ್ಞಾನಾನಂದ ಮೂರ್ತಿ. ನಿತ್ಯ ಬುದ್ಧ, ಅವಳಲ್ಲಿ ಎಲ್ಲ ಬುದ್ಧಿ ಜ್ಞಾನ ನಿತ್ಯ ಯಾವಾಗಲೂ ಇರುತ್ತೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರವದ್ಯ, ಅಂದರೆ ತನ್ನನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಅವರನ್ನ ನರಕ ಯಾತನೆಯಿಂದ ತೊಲಗಿಸುವವಳು. ಅದು ನರಕದಲ್ಲಿ ಬೀಳದಂಗೆ ನೋಡ್ಕೊಳ್ಳೋ ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರವದ್ಯ ನಿರಂತರ, ನೋಡಿದ್ರೆ ನಿರಂತರ, ಅವಳಿಗೆ ಯಾವುದು ಭೇದ ಇಲ್ಲ, ಛೇದ ಇಲ್ಲ, ಛಿದ್ರ ಇಲ್ಲ. ಅಂದ್ರೆ ಕಂಟಿನ್ಯೂಯಸ್, ಯಾವಾಗಲೂ ನಿರಂತರವಾಗಿ ಇರುವಂತಹ ಮೂರ್ತಿಗೆ ನನ್ನ ನಮಸ್ಕಾರಗಳು, ಪ್ರಣಾಮಗಳು ಅಂತ ಅರ್ಥ. 45ನೇ ಶ್ಲೋಕ ತನಕ ನಾವು ಹೇಳ್ಕೊಂಡಿದ್ದೀವಿ. 46ನೇ ಶ್ಲೋಕ ಕೂಡ ಹೇಳ್ಕೊಡೋಣ ಇವತ್ತು. ನಿಷ್ಕಾರಣ ಅಮೃತ ಸ್ವರೂಪಿಣಿ ಅಂದರೆ ಯಾವ ಕಾರಣ ಇಲ್ಲದೆ ಅಮೃತ ಸ್ವರೂಪಿಣಿಯಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ತೇಜೋವಂತಳಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಹೇಳ್ತಾರೆ. ನಿಷ್ಕಳಂಕ, ಎಂಥ ಕಳಂಕವೂ ಇಲ್ಲದೇ ಇರುವಂತಹ ನಿಷ್ಕಳಂಕ ಸ್ವರೂಪಿಣಿ. ಕಳಂಕ ಅಂದರೆ ಕೆಟ್ಟದ್ದು, ಒಂದು ಮಚ್ಚೆ ಯಾವುದು ಇಲ್ಲದೇ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರುಪಾಧಯೇ, ನೋಡಿ ಚಿತ್ ಸ್ವರೂಪಿಣಿ, ಅವಳಿಗೆ ಎಂಥ ಉಪಾಧಿ ಇಲ್ಲ, ಉಪಾಧಿ ಇಲ್ಲದೇ ಇರುವವಳು. ಆದರೂ ಕೂಡ ಎಲ್ಲರಿಗೂ ನಿರುಪಾಧಿಯನ್ನು ಕೊಡುವಳು, ಉಪಾಧಿಯನ್ನು ಕೊಡುವವಳು. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರೀಶ್ವರ ಅದ್ವೈತ ಮೂರ್ತಿ ಅಂದ್ರೇನು? ನಿರೀಶ್ವರಿ ಅಂದರೆ ಅದ್ವೈತ ಮೂರ್ತಿ. ಅದ್ವೈತ ಮೂರ್ತಿ ಅಂದ್ರೆ ಇಲ್ಲದೇ ಇರುವವುದು ಅಂತರ್ಥ. ನಿರೀಶ್ವರಿ ತಾನು ಪರಮೇಶ್ವರಿಯ ಹೆಂಡತಿ, ಅವರು ಅದಕ್ಕೆ ಈಶ್ವರ. ಅದ್ವೈತ ಮೂರ್ತಿ ಆಗಿರೋದ್ರಿಂದ ಅವರನ್ನು ಈಶ್ವರ ಅಂತಾರೆ. ಅವಳು ಈಶ್ವರಿ, ಇವಳ ಹೆಸರು ಈಶ್ವರಿ ಅಲ್ವಾ? ಅದಕ್ಕಾಗಿ ಅದ್ವೈತ ಮೂರ್ತಿಯಾಗಿ ನಿರೀಶ್ವರಿ ಎಂಬ ನಾಮದಿಂದ ಹೆಸರುವಾಸಿಯಾಗಿರುವಂತಹ ಪರದೇವತೆಗೆ ನನ್ನ ನಮಸ್ಕಾರಗಳು. ನೀರಾಗ ಸ್ವಯಂಕೃತ, ಅವಳು ಯಾವ ರಾಗ ಇಲ್ಲದೆ ಇರುವವಳು, ಅಂದ್ರೆ ಕೆಟ್ಟ ಭಾವನೆಗಳು ಇಲ್ಲದೆ ಇರುವವಳು. ಅಂದ್ರೆ ಭಕ್ತ ಜನರ ಎಲ್ಲ ಏನು ಕೋರಿಕೆಗಳಿರ್ತಾವಲ್ಲ, ರಾಗ ಸರ್ವಸ್ವ, ಅದನ್ನೆಲ್ಲ ನೆರವೇರಿಸುವವಳು. ಅವಳು ರಾಗರಹಿತ, ಆದರೆ ಎಲ್ಲ ಭಕ್ತರ ರಾಗ ಅಂದ್ರೆ ಏನು, ರಾಗ ಅಂದ್ರೆ ಏನು ಇಲ್ಲಿ ಕೋರಿಕೆ ಅಂತ, ಅದನ್ನೆಲ್ಲ ತೀರಿಸುವವಳು ಅಂತರ್ಥ.
ನೀರಾಗ, ಅವಳಿಗೆ ಯಾವ ರಾಗ ಇಲ್ಲದೆ ಇದ್ರೂ ಕೂಡ ಎಲ್ಲರ ರಾಗವನ್ನು ನೆರವೇರಿಸುವವಳು ಅಂತರ್ಥ. ರಾಗ ಮದನಿ ಅಂದರೆ ಎಲ್ಲ ಸಮಸ್ತ ದುಃಖಗಳಿಗೆ ಕಾರಣ ಯಾವುದು? ನಮ್ಮಲ್ಲಿರುವಂತಹ ಒಂದು ಕೋರಿಕೆ, ಒಂದು ಕಾಮ, ಅದನ್ನ ನಾಶಪಡಿಸುವವಳು ರಾಗ ಮದನಿ. ಮದನ ಅಂದ್ರೆ ಏನು? ಮರ್ದನ ಅಂದ್ರೇನು? ಅದನ್ನ ನಾಶ ಮಾಡುವುದು, ರಾಗವನ್ನ, ಎಂಥ ಕೋರಿಕೆಯನ್ನು ಕೂಡ ನಾಶ ಮಾಡ್ತಾಳೆ. ನಾಶ ಅಂದ್ರೆ ಕೆಟ್ಟ ಗುಣಗಳನ್ನು ನಮ್ಮಿಂದ ದೂರ ಮಾಡ್ತಾಳೆ ಅಂತ ಅರ್ಥ. ನಿರ್ಮದ, ಮದ ಅಂದ್ರೇನು? ಕೊಬ್ಬು, ಅದು ಇಲ್ಲದೆ ಇರುವವಳು ನಿರ್ಮದ. ಮದ ರಹಿತಳಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮತ್ತೆ ಮದನಾಶಿನಿ, ನಾಶಕ್ಕೆ ಕಾರಣ ಹೇತುಭೂತವಾಗಿರೋದು ಏನು? ಮದ, ಹೌದಲ್ವಾ? ನಮಗೆ ಮದವಿದ್ದರೆ ನಾವು ಹಿಡಿಯೋ ದಾರಿ ಒಳ್ಳೇದಿರೋದಿಲ್ಲ, ಕೆಟ್ಟ ದಾರಿಯನ್ನು ಹಿಡಿತಾರೆ. ಅಂತಹ ಆ ಮದವನ್ನು ನಮ್ಮಿಂದ ದೂರ ಮಾಡಿಸಿ ನಮ್ಮನ್ನ ಚೈತನ್ಯದ ಕಡೆಗೆ ಕರ್ಕೊಂಡು ಹೋಗುವವಳು ಮದನಾಶಿನಿ. ನಮ್ಮಲ್ಲಿರುವಂತಹ ಕೆಟ್ಟ ಗುಣನೆಲ್ಲ ನಾಶನ ಮಾಡಿ ನಮಗೆ ಒಳ್ಳೆ ದಾರಿಯನ್ನು ತೋರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಇಲ್ಲಿಗೆ 46ನೇ ಶ್ಲೋಕ ಮುಗೀತು. ಇವತ್ತಿಗೆ ಮುಗಿಸೋಣ, ಮತ್ತೆ ಬರೋ ವಾರ ಮಿಕ್ಕಿದ್ದನ್ನ ಹೇಳಿಕೊಳ್ಳೋಣ. ಓಂ ಶ್ರೀ ಮಾತ್ರೇ ನಮಃ.